ಇವತ್ತರ ನಮ್ಮ ಹುಡುಗನ ಕಡೆ ರೋಡ ಆ ತರ ದೇವ್ರ ಪುಣ್ಯ ಯಂತ್ರ ಇವತ್ತು ಕೊಡುವಂಗ್ ಮಾಡಪ್ಪ.
ನಮಸ್ಕಾರ ಸ್ನೇಹಿತರೆ, ನಮ್ದೊಂದು ಹೊಸ ಕಾಮಿಡಿ ಚಾನೆಲ್ ಐತಿ, ಪರಶುರಾಮ್ ಕಾಮಿಡಿ ಅಂತ. ಇದರಲ್ಲಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ. ಎಲ್ಲರೂ ವಿಡಿಯೋಗಳನ್ನ ನೋಡಿ. ಇವತ್ತ ಬಾಗೇವಾಡಿಯಿಂದ ಲಕ್ಷ್ಮೀ ಅಕ್ಕರ್ ಬಂದಾರ. ಈ ವಿಡಿಯೋ ಇನ್ನಷ್ಟು ಕಾಮಿಡಿ ಐತಿ, ಎಲ್ರು ನೋಡ್ರಿ, ಸಪೋರ್ಟ್ ಮಾಡ್ರಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮುದ್ದುಡುಗಿ ಲಕ್ಷ್ಮಿ. ನಮ್ನ ಹೆಂಗ ಇನ್ಸ್ಟಾದಾಗ ಯೂಟ್ಯೂಬ್ನಾಗ ಬಳಸ್ತೀರಿ, ಪಾಪ ಅಣ್ಣವ್ರಿಗೆ ಹಂಗೆ ಬಳಸ್ರಿ. ಹೊಸ ಯೂಟ್ಯೂಬ್ ಚಾನಲ್ ಚಾಲೂ ಮಾಡ್ಯಾರ, ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಆದಷ್ಟು ಸಪೋರ್ಟ್ ಮಾಡ್ರಿ.
ಹಂಗೆ ಗಂಟಿನೂ ಹೊಡ್ರಿ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ರೀ ಎಲ್ಲರಿಗೂ.
ಸಂತೆ ನೋಡು, ಮಾನ್ಯರೇ ತೀರ್ಕೊಂಡು ಸುದ್ದಿ ಬಂತು, ಮಾನ್ಯ ಹೋಗುದಾಲಿಲ್ಲ, ಈಗರೆ ಬರೋರೆ ಆತಿಲ್ಲ ನೋಡು. ಹೋಗಾನು
ಏ ಅದು ಹೊಟ್ಟೆ ತಲೆ ಕೆಡ್ಸೋಬೇಡ ನೀ. ಒಟ್ಟು ಗೋರೆ ಹೋಗನೆ ಕೂಡೋದ ಏನ್ ವಿಚಾರ ಮಾಡ್ಬೇಡ. ಇವತ್ತು ಅವ್ರ ಮನ್ಯಾಗ ಒಂದ್ 8 ಮಂದಿ ಸಾಯ್ಲಿ, 8 ಮಂದಿ ಹುಟ್ಲಿ, ಅದ ಏನು ವಿಚಾರ ಮಾಡೋದಿಲ್ಲ. ಇವತ್ತು ಹೋಗುದಂದ್ರ ಹೋಗುದು, ಮೊದಲು ಒಟ್ಟು ಹೆಣ್ಣು ನೋಡ್ಬೇಕಂತ ನನಗೆ.
ಪೈಲ ನಾನು ನೋಡವಿದ್ದ ಹೆಣ್ಣ.
ಅದೇ ನಿನಗೆ ಹೋಮರ ನಾನ್ ನೋಡಿರ್ಬೇಕ ಇಲ್ಲ ನಿನಗೆ ಚಲೋ ಅದ ಇಲ್ಲ ಅನ್ನೋದ್ ಕಿಶನ್.
ಹಾ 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 ಅದಕ್ಕೆ ಬೇಡ ಬೇಡ, ಚಲೋ ನೋಡು ನಡಿ.
ಸುಮ್ ಎಂತದ್ ಬಿ ಮಾಡ್ಕೋತೇನ ಅಲ್ಲಿ ಹೋಗೋಣ, ಇಂತ ಏನ್ ಮಾಡ್ತಿ? ಮತ್ತ ನಾನ್ ನೋಡ್ತ ಬಾ ನೀ.
ಬಾಳ ಇವತ್ತರೇ ಗಂಡಿನ ಕಡೆಯವ್ರು ಬರ್ತಾರಿಲ್ಲ ಓ ನಿನ್ನ ಕೋಡಿ
ಬರ್ತಾರೋ ನಿನ್ನ ನಾವು ತೀರ್ಕೊಂಡ ಅರ್ಧ ದಿನ ಲೇಟ್ ಆಯ್ತಲ್ಲ.
ನೋಡಿದಿಲ್ಲ ಅದು ಪೋರ್ ಹೆಂಗ್ ಕುಣಿಲತ್ತ ನಂದು.
ನಡೀದೆ ಬರ್ತಾರ ಇವತ್ತು, ಬರತ್ತಿರ್ಬೇಕು ಇವತ್ತು. ಹೇಳಿದವ್ರಿಗೆ ನಿನ್ನೆ ಹಚ್ಚಿದ ಸಂಜೆ ಮಾಡಿ ಬರ್ತಾ ಅಂದಾರ ಇವತ್ತ.
ಹಾ, ಇರ್ಲಿ ಕುಂಡ್ರು ಬರ್ಲಿ.
ಬರ್ತಾರ ಟೈಮು ನನ್ ಗಡಿಯಾಳ ಎಲ್ಲಿ ಇಟ್ಟು
ಗಡಾಳೆಯಲ್ಲಿ ಹಾಕೋತ್ ಮಗನ ನೀ, ವಯಸ್ಸಾಗ್ಯದ, ಎಲ್ಲಿ ಟೈಮ್ ನೋಡ್ಲಿಕ್ ಬರ್ತದ ನಿನಗ?
ಸುಮ್ ಹವಾ ಮಾಡ್ಬೇಕತ್ತು ನನ್ ಜರ
ಎಲ್ಲಿ ಹವಾ ಮಾಡ್ತೇವೋ, ಈಗೆಲ್ಲ ಮುಗ್ದದ, ಸುಮ್ ತಂಡ ಕುಂಡ್ರು.
ನಡೀದೆವು.
ಅಪ್ಪ, ನಾ ರೆಡಿಯಾಗಿ ಎಷ್ಟೊತ್ತನ ಹುಡುಗನ್ ಕಡೆ ಇನ್ನ ಬಂದೇ ಇಲ್ಲ.
ನೀ ಯಾವಾಗ ರೆಡಿ ಆಗಿ ಕೂತಿದ್ ಮಗಳ?
ಈಗ ರೆಡಿ
ಇವತ್ತಂಗಿ ಜರ ತಡ್ಕೋ ಬರ್ಲಗತ್ತಾರ.
ಕಾಕ, ಮದ್ವೆ ಅವಶ್ಯಕತೆ ಬಾಳ ಐತ್ ನಂಗ.
ಇರ್ಲಿ, ನಿನಗೆ ಮಾಡ್ಲಗತ್ತದ. ಜರ ಚಾಗಿ ಮಾಡು, ಬರ್ತಾರ ಅವ್ರ ಅಟ್ರದಾಗ.
ಎಷ್ಟ್ ದಿವ್ಸ ಆತ್? 4 ದಿವ್ಸ ಆಯ್ತ್ ನೀ ಹಿಂಗ ಹೇಳಾತ್.
ಏನು ಮಾಡ್ತಿ, ಅವ ತೀರ್ಕೊಂಡಿದಲ್ಲ, ನೀನು ಎಟ್ ಗಡಬಡ ಮಾಡ್ಲಗತ್ತಿದ್, ನಿನಕಿ ಗಡಬಡ ನಮಗದ.
ಬೀಗರ್ ಬರಲ್ ತಕ ನಾ ಚಾ ಮಾಡಿ ಹಾಕುದಿಲ್ಲ ನಿಮ್ಗ.
ಇರ್ಲಿ ನಡೀದ, ನೀ ಹೋಗು, ನೀ ಚಾ ಮಾಡಿ ಹೋಗ್.
ಗಪ್ಪರಿ ಕುಂಡ್ರು ಬಾಳ್ಯ, ಮೊದಲೇ ಸಕ್ರಿ ಇಲ್ಲ ಮನ್ಯಾಗ ತುಸುವ ಸಕ್ರಿ.
ಬೀಗರ್ ಬರ್ಲಗತ್ತಾರ ಮಂದ್ ಹಿಂಗೆ ಮಾಡೋರ್ ಹೆಂಗ? ಚಾ ಏನ್ ಅವ್ರಿಗೆ ಏನ್ ಕುಡಿಸ್ತೀವಿ, ಬರೀ ನೀರ್ ಕುಡಿಸ್ ಕಳಿಸ್ತೀವಿ ಅವ್ರಿಗೆ.
ನೀ ಏನ್ ಮಾಡತ್ತಿ ಮಗನ? ಚಡ್ಡಿ ಹರದ 24 ಆಗ್ಯದ, ಇನ್ನ ಚಡ್ಡಿ ತಗೊಂಡಿಲ್ಲ.
ಮಗನ ನೀ ಎಲ್ಲ ತಗೊಂಡ್ ಹೋಲಕ್ಕೆ ನಿಂತಿಯಲ್ಲ.
ಯಪ್ಪ, ನಾ ಹೋಗ್ಲಿ ಒಳ.
ಹೋಗ್ ಮಗಳ, ಹೋಗಿ ಸುಮ್ಮ ಕುಂಡ್ರು ಜರ ಒಳಗ,
ಸುಮ್ ಕುಂದ್ರಸಾಕೆ ಹಚ್ಚಿ ಬಿಡು ನಂಗ್ ನೀ.
ಶಾಂತ ಕುಂಡ್ರು ಜರ, ಟೆನ್ಷನ್ ಎಟ್ ಮಾಡ್ಲತ್ತಿದಿ? ಮೊದಲೇ ಕೂದ್ ಉದರ್ಲತ್ತಾವ ನಮ್ಮ.
ನಡೀದೆ.
ಬಂದು ನೋಡಿ ಇವ್ ಕೋಡಿ.
ಚಂದ ಮಾವ ಬಲ್ಲೆ ಹೊರಗೆ ಕೊತ್ತಾನಲ್ಲೋ, ನಡಿ ಅವ್ನು ಹೋಗಿ ಕೇಳೇ ಬಿಡೋನು.
ನಡಿ ನಡಿ.
ನಾನ್ ನೋಡ್ಲಕ್ ಬರವ, ನಾವ್ ಯಾವ ಬರ್ತಾನ ನಾನ್ ನೋಡೇ ಬಿಡ್ತಾ. ನನಗ್ ಕೊಡ್ಲಾರ ಮತ್ತೆ ಯಾರಿಗೆ ಕೊಡ್ತೀನತ್ತಾನ ಹೆಣ್ಣ.
ಬಾಳ್ಯ, ಇದೊಂದು ಪಾರ್ ಬತ್ತಲ್ಲ, ಇದಕ್ ಹಾಕಿ ಹೆಟ್ಟುನು ಪೂರಿಯಿಂದ ಬೆನ್ನ ಹತ್ಲದ ಕೈ ಬೀಜ.
ಹ್ಞೂ, ನನಗೂ ಒಬ್ಬ ಅಂದಿದ ಹುಡ್ಗಿಗೆ ಏನ ಕಾಡ್ಲಗತ್ತಾನ ತಂದ್ ಹೇಳಗತ್ತಿದವ.
ಬರ್ಲಿ ಅವ.
ಅಮ್ಮ
ಎದಕ್ ಬಂದಿದ್ಯಾ ಅಂದಾಗದ ನಿಂದಿಲ್ಲಿ?
ಹುಡುಗಿ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿರ.
ಪೋರಿ ಕಾಡಸ್ಲತ್ತಿದ್ ಎಲ್ಲಿ?
ನಾನ್ ನೋಡ್ಲಿಕ್ ಚಂದಿಲ್ಲ, ನನಗ್ ಕೊಡ್ಬಿಟ್ಟು ಬ್ಯಾರೆ ಗಂಡ ಹುಡುಕ್ಲತ್ತೈತಲ್ಲ.
ನಿನಗೇನ್ ಕೊಡ್ತಾರ? ನಿನ ಕೋಡಿ ಬಿಟ್ಟ ನಿನಗೊಂದು ಮಾರಿ ಮ್ಯಾಗ ಮೀಸಿಲ್ಲ ದಾಡಿಲ್ಲ, ಮಗ ಮದ್ವಿ ಮಾಡ್ಕೋತಾನ.
ಯಾಕ ಮೀಸಿದ್ರ ಅಟ್ಟೆ ಮದ್ವೆ ಆಗ್ಬೇಕೇನ ಹೆಂಗ್ಯಾನು? ಹೆಂಗ್ ಕೊಡಲ್ಲ ನಾನು ನೋಡ್ತಾ ಬರೋಗಂಡ ಹೆಂಗ್ ಮದ್ವೆ ಆತ ನಾನು ನೋಡೇ ಬಿಡ್ತಾ.
ಏ ಮಗನ ಏನಂತೋ ಸಂಗ್ಯಾ, ಇಡಿ ಅವನಿಗೆ ಒಂದು ಕೆಟ್ಟ ಬಿಡೋಣ ಅವನಿಗೆ, ಇಡಿ ಅವನಿಗೆ.
ಹಿಡಿ ಒಂದು ಬಾಳೆ ಆಗ್ಯದ ಮಗನ ಪೋರಿ ಕಾಡಸ್ತಾನ. ಯಾಕೋ ಮಗನ ನನ್ನ ಪೋರಿಗೆ ಬಂದ್ ಬಸ್ ಸ್ಟ್ಯಾಂಡ್ ನೋಡ್ತಿ ಫಾಜಿಲ್ ನಿನ್ನ
ಯಾಕೋ
ಏನು ಗೋತ್ರ
ಕಡದೆ ನಿನಗ.
ಬರ್ತಾ ಮಾಮ ಹೊಳ್ಳಿ ಬರ್ತಾ, ನಮ್ಮ ಅಪ್ಪ ಕರ್ಕೊಂಡ್ ಬಂದ ಹುಡುಗಿ ಮದ್ವೆ ಆಲಾರ ಬಿಡಲ್ಲ.
ಆ ಮಗನ ಯಾರಿಗ್ ಕರ್ಕೊಂಡ್ ಬರ್ತಿ ಕರ್ಕೊಂಬಾ, ಗಂಡಸಿದ್ದ ನನ್ನ ಸಂಗಟ ಹುಲಿ ಅದ ಕಡದೆ ಬಿಡ್ತೇವ್ ನಿಮಗೆ ಇಬ್ಬರಿಗೆ.
ತೋರ್ಸತ್ ನನ್ನ ಮಗನ ಮೂರನೇ ಕಣ್ಣ.
ಮೂರನೇ ಕಣ್ಣು ನೋಡ್ದೆ ನೀ ಇಲ್ಲೇ ಹೇತ್ವತ್ ಹೋಗಿ ಮಗನ.
ಸುಮ್ಮ ನೀನು ಸಣ್ಣ ಪಾರನ್ನ ಬಿಟ್ಟೆ ನಿನಗ.
ಬರ್ತಮ್ಮ ಹೊಳ್ಳಿ.
ಇರ್ಲಿ ಬಾ ಬಾಳೆ, ಬೀಗರ್ ಬರು ಹೊತ್ತಾಗ್ಯದ, ಎಲ್ಲಿ ಹೊಲಸಾಗಿತ್ತು ಬಾ.
ಏ ಬಾ ಕೊಡ್ರಿ ಹೋಗುನು.
ನಡಿ ಹೋಗೋಣ.
हे भगवान, तेरी लीला अपरंपार है।
ಎಲ್ಲ ನಂದೇ ನೋಡಿದು.
ಹಾ ಭಾರಿ ಆಗಲ್ಲಪ್ಪ ಪ್ಲಾಂಟ್ ಇದೆಯಲ್ಲ, ಏ ಭಾರಿ ಖರ್ಚು ಮಾಡಿದ್ಯಲ್ಲ
ಹಾ ಹಾ ಎಲ್ಲ ನಿಂದ ಏನ್ ಮಾಡದ, ನೀನ್ ಯಾನ್ ನೋಡಿ ಹೆಣ್ ಕೊಡ್ತಾರ ಯಾರಿಗ? ಇದೆಲ್ಲ ಹೋಗೋಣ ಹೇಳಾವಿದ್ದೀನಿ ಅವ್ರಿಗೆ, ಇಷ್ಟೆಲ್ಲ ಸೋಲಾರ್ ಫ್ಯಾಕ್ಟ್ರಿ ಐತ್ರಿ ನಮ್ದು ಎಲ್ಲ ಹೇಳ್ತೀನಿ ಅವ್ರಿಗೆ ನಾ.
ಹಿಂಗ. ಏ ಮಾಡಿದು ಭಾರಿ ಮಾಡಿದಲ್ಲ ಪ್ಲಾಂಟ ಗೀಂಟ ಸೋಲಾರ್ದು.
ನೋಡಿ ಸಟ್ ಮಾಡ್ಕೊಂಡೇ ಬಿಡ್ತೇವೆ ಇವತ್ತು.
ಇಲ್ಲ ಸೆಟ್ ಮಾಡು ನೋ ಮರ ನಮಗ.
ಏನ್ ನಿನಗೆ ಹೋಮರ ನನಗಲ್ಲ.
ಹಾ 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 ನಮಗದು ನಿನಗಲ್ಲ. ಕನ್ಯಾ ನೋಡಿ ಒಪ್ಪಿಗೆ ಮಾಡ್ಬಿಡೋದು ಈಗ.
ನಾಳೆ ಗೋರೆ ಹೋಗೋದ್ ಮದ್ವೆ.
ಹಾ ಏ 2 ತಿಂಗಳದಾಗ ಲಗ್ನ ತಯಾರು ಮಾಡೇ ಬಿಡೋದು ನೋಡು.
ಹಾ 2 ತಿಂಗಳದ ಲಗ್ನ ತಯಾರು ಮಾಡು, 1.5 ತಿಂಗಳದ ಮಗ ಹಡಿ.
ಹಾ ಹಾ ಹಿಂಗೆಲ್ಲ ಲೆಕ್ಕವು ಜಲ್ದಿ ಆದಷ್ಟು ತಯಾರು ಮಾಡೋ ಪಾಸ್ ಆಯ್ತದ.
ಹಾ ಕುಬಸ್ ಯಾವಾಗಂತ? 2 ತಿಂಗಳ.
ಕುಬುಸ ಅದೆಲ್ಲ ಆಗನ ಲಗ್ನ ಆಗನ ಆಮೇಲೆ ಕುಬುಸ 9 ತಿಂಗಳಿಗೆ.
ಹಾ ಇಲ್ಲ ಮೊದಲ್ ಕುಬಸೆ ಮಾಡುನು, ಆಮ್ಯಾಗ ತೊಟ್ಲ ಹಾಕಿ ಮದ್ವೆ ಆಗ್ಬಿಡತ್ತೆ ಒತ್ತಟೆ.
ಹೌದಾ? ಹಂಗಂಗ ಹೋದಷ್ಟ
ಏನ್ ನಿನ್ ಮೋತಿ ನೋಡೋರ್ ಹಂಗೆ ಅನ್ಸ್ಲತ್ತ ನಮ್ಗೆ, ಯಾಕ ಮದ್ವೆ ಆಗುತ್ತಾನ ಉಳಿತೇವ ಅನ್ನೋದೇ ನನ್ನ ಡೌಟ್.
ಇಲ್ಲಪ್ಪ ಉಳಿದ್ರೆ ಮತ್ತೆ ಜಗತ್ತಿರ್ತಾ ಇಲ್ಲ.
ಏ ನಾವ್ ಇರ್ತೇವ್ ಬಿಡು ಕರೆ, ನಾವ್ ಇರ್ತೇವ್ ಕರೆ, ಮತ್ ಪಾಪ ನಿಂದು ಹೆಸರ ಅಲ್ಲಿ ಎತ್ತ ನಡಿ ಒಟ್ಟ ಇವತ್ ಹೆಣ್ಣು ನೋಡ್ಕಿಸಂದ್ರ ಇದು ಮಾಡ್ಬಿಡು ಇವತ್ತು.
ಹೌದಲ್ಲ? ನಡಿ, ಅದು ಮಂತನ ಚಲೋ ಅದಿಲ್ಲ.
ಏ ಬಾರಿ ತಿಂಡಿಲ್ಲ ಅಂತ ಹೇಳ್ಯಾರ ನೋಡು ನೋಡು.
ಹಾ
ಶಿವಾಯ ನಮ. ಬಾ ಮಲ್ಯ, ನಾವು ದೇವ್ರ ದರ್ಶನ ಅಂತ ಆಯ್ತು.
ಹ್ಮ್ ಹ್ಮ್
ಇನ್ ಹುಡುಗಿ ನನಗೆ ಸುದ್ದಾದ್ರ ಸಾಕು ನೋಡ್ ನಾವು ನಡ.
ಏಯ್ ನಾವು ನೋಡ್ಲಿಕ್ ಬರೋದು
ನಡಿ, ದೇವ್ರ ದರ್ಶನ ಅಂತ ಆಯ್ತು. ಇನ್ ಹುಡುಗಿ ಒಂದ್ ನನಗೆ ಸಟ್ ಆದ್ರ ಸಾಕು ನೋಡಿನ.
ನಿನಗ್ಯಾಕೋ ಹೆಣ್ಣು ನೋಡು ನನಗದ, ನಿನಗ್ಯಾಕ?
ಏ ನಿನಗೆ ಓ ಮರಾಯ, ನಾ ಎಲ್ಲ ನನಗ ನಿನಗೆ ಬಾಯಿ ತಪ್ಪಿ ಹೋತಿರ್ತಾವ ತಿಳಲ್ಲ ನಿನಗ.
ನಡೀನ. ಹಾ ನಡಿ. ಹಾ ನಡಿ
ಬಾ ಓ ಪಟ್ನ ಹೋಗುನು. ಕೊಂಡ್ರು ಪಟ್ನ ಕೊಂಡ್ರು, ಮಳಿ ಬರಂಗದ, ಪಟ್ನ ಹೋಗುನು. ಕೊಂಡ್ರು ಅವನೇನ ಗಾಡಿ ಮ್ಯಾಗ ಕುಂಡ್ರಕ್ ಬರಲ್ದ, ಹೆಣ್ಣು ಬೇರೆ ಮದ್ವೆ ಬೇರೆ ಮಾಡ್ಕೊಳವ.
ಚಾಲು ಮಾಡಿ.
ಬತ್ ನೋಡು ಬೀಗರ್ ಮನಿ ಇದೆ.
ಯಾರು ನೋಡ್ ಮನ್ಯಾಗ.
ಏ ಅದಾರ ನಿನ್ ಗೂಡ್ ಕೂತಂಗ್ ಕೂತಾರ, ಕಣ್ಣ ಕಾಣಿಸಲ್ ಧ್ವನಿ. ನೀರ್ ನೀರ್ ಕೆಳಗ
ಯಾರು ಅನ್ಸಲ್ದ ಅದಕ್ಕತ್ತ. ನಡಿ.
ನಂದೆಲ್ಲ ಹಳ ಹಿಡ್ಸಿ ಓ ಮಗನ, ಸುಮ್ಮ ನಡಿ ಬಾ.
ಏ ಮಗನ, ನಾ ಲಗ್ನ ಮಾಡ್ಕೊಳ್ಳೋತ.
ನಿನಗೆ ತೋರ್ಸುದು ನಾ ನನಗಲ್ಲತ್ತ.
ಹಾ ಹಾ.
ಓ ನಮಸ್ಕಾರ ರೀ ಬೀಗ್ರ.
ಗಂಡನ್ ಕಡೆಯವ್ರು ಬಂದ್ರ ಅನ್ಸುತ್ತ, ಹೊರಗ್ ಹೋಗ್ಕಿನ ಈಗ. ಮದ್ವೆ ಗಂಡ ನೀವೇನ್ರಿ ಮಾಮಾರಿ?
ಹ್ಞೂ ರೀ.
ಅವ ಅಲ್ಲ, ನಾವಿದ್ದೇವ, ಅವ ಏನು?
ಏಯ್ ಸುಮ್ಕೊಂಡ್ರ ಅಮರ.
ಅವನಿಗೇನ್ ಲಗ್ನ ಮಾಡುದಿಲ್ಲ, ಅದು ಮುಗ್ದಾದ ಕತಿ.
ಏಯ್ ಅಲ್ಲೇನ್ ಕತಿ ಮುಗೀತದ? ಇವಕ್ಕೆ ಅವ್ರ ತಂಗ್ಯಾಳ ನಮ್ಮ ಮಕ್ಕಳಕ್ಕೆ.
ಹೋಗ, ನಾ ಲಗ್ನ ಮಾಡ್ಕೊಳ್ಳೋ ಇದ್ದ ಅಕ್ಕಿಗೆ, ನೀ ಎಲ್ಲಿ ನಡಿ ಆ ಕಡೆ.
ಅವ್ರ ತಂಗ್ಯಾಳಕಿ ನಮ್ಮ ಮಕ್ಕಳ.
ಅಲ್ಲ ಅಲ್ಲ ಅಲ್ಲ, ಈಕಿ ನಮ್ಮಕ್ಕಿಂದಲ್ಲ.
ಇಡೀ ನೀರ್ ಕುಡಿತಾನ ಕುಡಿ.
ಯಾರ್ರಿ, ನಿಮ್ಮ ಅಪ್ಪ ಏನ್ರಿ?
ನೀರ್ ಕುಡಿಯಲ್ಲ.
ನಮ್ಮ ಅಲ್ಲಿದೆ ಒಂದ್ ಇದಾದ ಹೇಳ್ರಿ ನಮ್ಮ ಅಪ್ಪನ್ ದೋಸ್ತ್ ಅವ.
ನಾ ಲಗ್ನ ಮಾಡ್ಕೊಳ್ಳವಿದ್ದ ನಡಿ. ಅವನಿಗೇನ್ ಕೇಳ್ತಿ? ಹಾ ನಡಿ.
ಹೋಗೋ ಬಾಳೆ ಹೊತ್ ನೋಡೋದು ಕೋಡಿ ಹಿಡಿಯೋದಕ್ ಒಳಗ್ ತೋ ಎಲ್ಲರಿಗಿ.
ಸಾವ್ಕಾರ
ಏವ ತಂಗಿ, ನಿನ್ ಜರಾರ ಏನ್ರ ತಿಳಿತಿದ್ರೆ ದೇವಿನಂತ ಇಬ್ರು ಕೂಡಿ ಇಲ್ಲಿ ಹೊರಗ್ ಕೂತಿದೇವು. ನಡಿ ಒಳಗ.
ಕೈ ಹಿಡ್ಕೊ.
ಅಕ್ಕ ಜಲ್ದಿ ಕರ್ಕೊಂಡ್ ಬಾ.
ಕರ್ಕೊಂಡೆ ಬರ್ತದ ನಡಿ, ಬಂದಾರ ಅವ್ರ, ಅದಕ್ಕೆ ನಿನ್ಗೆ ನೋಡ್ಲಕ್ಕ. ಬರ್ರಿ ಬಗ್ರಿ ನಡ್ರಿ, ನೀವು ಎಷ್ಟ್ ಗಡಬಡ ಮಾಡ್ತೀರಿ? ಬರ್ರಿ ಬೀಗ್ರ ಬರ್ರಿ ಒಳಗ್. ಹಂಗ
ಬಾರೋ ಮಲ.
ನಡಿಯೋ ಕಲ್ಯ, ಇದೇನು ಬೀಗ್ರ ಮನಿ? ಹಾ.
ಇಡ್ತಾನೆ ನಾನು ಇದು ಕೇಳಿದೇನು ಬಾ.
ಹಲೋ ಅವನ. ಏ ಭಾಗ್ಯದು ಮನಿ.
ಇದೇ ನೋಡ್ರಿ ಬೀಗ್ರ, ನಮ್ದು ತಾಜ್ ಮಹಲ್ ರೀ.
ಹಿಂಗ ಅಮ್ಮವ್ರ ಹುಡುಗಿ ಇದೆ ಅನ್ರಿ ಏನಾಗಿ ಬಂದಿದ್ದು?
ಅಲ್ಲ ಆಕೆ ಅವ್ರ ಅವ್ವಳ ಏನು ನೀನ ತಯಾರಾಗಿ ಬಂದ ಆ ನಮನಿ ಪೋರಿ ಇದೆ ಅನ್ನತ್ ಕೇಳ್ತಿ ಅಂದ್ರ ಏನು?
ಏ ಹಾ ಬರೋರಿ, ಈಕಿನೇ ಬರೋರಿ ಬರೋರಿ.
ಮಲ್ಲಪ್ಪ, ನಿಮ್ಮ ಅಪ್ಪಗತ್ ಕರ್ಕೊಂಡ್ ಬರ್ಬೇಕಲ್ಲ, ಇವನೇ ಯಾಕೆ ತಂದಿದಿ?
ಅದೇ ತಪ್ಪಾಗ್ಯದ್ರಿ ಬೀಗ್ರ, ಈ ನನ್ನ ಮಗನಿಗೆ ಕರ್ಕೊಂಡ್ ಬರ್ಬಾರ್ದು ಗೆಳೆಯ ಅಂತೇಳಿ ನಾ ಕರ್ಕೊಂಡ್ ಬಂದಿಲ್ಲ, ಎಲ್ಲ ನಮ್ಗೆ ಅಡ್ಡ ಹಾಕ್ಲಿಕತ್ತ ನೀವು.
ಸೋಮವಾರ ಕೊಂಡ್ರು ಮರ, ನಿಂದೇ ಸುದ್ದಿ ಮಾಡ್ಲಕ್ ಬಂದಿನ.
ಮಾರಾಯ, ನೀ ಎದ್ದು ಹೊರಗೆ ಹೋಗು, ನೀ ನಾನೇ ನೋಡ್ತಾ ನಡಿ ನೀ.
ಏ ಹಿಂಗ್ಯಾಕ್ ಮಾಡ್ತೋ? ನಾ ಇರ್ಲತ್ತ ಕರ್ಕೊಂಬರ್ನ ನಿನಗ ಸಂಗಟ ಬರ ಹಿಂಗ್ ಮಾಡ್ತಿ?
ಇಲ್ಲ, ನೀನು ಕರ್ಕೊಂಡ್ ಬಂದಿದ್ದೆ ತಪ್ಪಾಗ, ನೀ ನಡಿ ಹೊರಗ.
ಏಯ್ ಹಂಗ್ಯಾಕ್ ಮಾಡ್ತಿ? ಇರ್ಲಿ, ಹುಡುಗಿ ಚಲೋ ಅದ, ಮನ ನಿನಗ್ ಸೆಟ್ ಮಾಡಿ ಕೊಡ್ತೀನಿ. ಸುಮ್ ಕೊಂಡ್ರಿ ನೀ ಒಟ್ ಹ್ಞೂ ಅನ್ಸ ಅವತ್ ಮದ್ವಿ ಮಾಡ್ಕೊಂಡ್ ಹ್ಞೂ ಸುಮ್ ಕೊಂಡ್ರಿ ನೀ.
ಬಾಳೆ ಇದ್ರ ಹುಡುಗ ಯಾರು ಮಗನ?
ಹುಡುಗ ಇವ ಅದಾನು, ಬಾಜುಕ್ ನಾವ್ ಕರ್ಕೊಂಡ್ ಬಂದ ನೀವ. ಇವ ನೋಡು, ಇವನೇ ಅದಾನ ಹೀರೋ ಅದಂಗ ನೋಡ್ ಹೆಂಗ ಅದಾನ.
ಹ್ಞೂ ರೀ ಬೀಗ್ರ, ಇವನೇ ರೀ ಹಳೆ.
ಏ ಮಳ್ಳ, ಅವನ್ ಮಸಡರಿ ನೋಡು, ಮಾರಿ ಮ್ಯಾಗ ತೊಗಲ್ ಸೋತ್ ಬಿದ್ದಾವ, ಬಾಯಾಗ ಒಂದು ಹಲ್ಲಿಲ್ಲ. ಇಂಥ ಮಗನಿಗೆ ಹೆಣ್ಣು ಕೊಡ್ಲಿ ನಾ?
ನೀನು ಕಂಡಪ್ಟೆ ಆಸ್ತಿ ಅದೋ ನಿನ್ನ, ಅವನಿಗೆ ನೌಕರಿ ಅದ ಅವನಿಗೆ.
ಆ ಅಸ್ತಿ ಒಯ್ದು ಸುಡೋ ಮಗನ, 4 ದಿನದಾಗ ಗೋರಿಗೆ ಹೋಗ್ತಾನವ.
ಅವನಿಗೆ ಈಗ 18 ನಡ್ದ ಓ ನಿನ್ನ.
ನನಗ್ ಕಾಣಿಸಲ್ಲ ಮಗನ, ಸಣ್ಣ ಪಾರೆ ಮಾಡಿದಿ ನನಗ. ನನಕಿ ಮೊದಲು ಗೋರ್ಯಾಗ ಹೋಗಿ ಕುಂಡಿರ್ತಾನ ಅವ.
ಏನ್ ಮಾತಾಡ್ತೇವ ನಿನ್ನ ಕೊಟ್ಟೆ ನಿನಗ, ಸುಮ್ಮ ಮಾಡಿ ಮುಚ್ಕೊಂಡು.
ಓ ಮಾವುಗಳ, ಈಗ 18ನದವ, ನಾ ವಯಸ್ಸು ಸಣ್ಣದ ನಮ್ದು, ನಾ ಹೆಂಗ್ ವಯಸ್ಸದ?
ಮಗ ನಮ್ಮಲ್ಲಿ ಜೀತನ ಬಿಸ್ನೆಸ್ ಮಾಡ್ತೆ ಅಂತ ಬಿಲ್ಡಪ್ ಕೊಡ್ಲತ್ತಾನ, ಇವ್ನ ಹ್ಯಾಂಗಾರ ಹಳ್ಳ ಹಡಿಸ್ಬೇಕು ಇನ್ನು.
ಮಗನ ನನ್ನಟ್ಟು ಬಿಸ್ನೆಸ್ ನಿಂದಲ್ಲಿರೋ ಏನ ಮಾತಾಡ್ತಲ್ಲ.
ಏ ಅದೇ ಓ ಮರ ಬಿಸ್ನೆಸ್ ಮಾಡ್ತಾನ್ರಿ, ಹಳೆ 3 ತಿಂಗಳ ಜಳಕ ಮಾಡಿಲ್ರಿ ಅದ್ ಬಿಸ್ನೆಸ್ ಮ್ಯಾಗ ಇದು ಆಗಿ ಅದಕ್ ಹಿಂಗ್ ಕಾಣಿಸ್ಲತ್ತಾನ್ರಿ.
ಹಾ
ಭಾರಿ ಅದನ್ರಿ, ತೊಗಲಿ ಪಗಲಿ ಎಲ್ಲಾ ಮ್ಯಾಗ ಎತ್ತಿ ಕಟ್ತಾರ್ರಿ ಅವೆಲ್ಲ ಬರೋಬ್ಬರಿ ಆತವ್ರಿ.
ಏ ಮಳ್ಳ, ನಿನಗೆ ಹೆಂಗ್ ಹೆಣ್ಣು ತೋರಿಸ್ತಾರೋ, 4 ದಿನದಾಗ ಊರಿಗೆ ಹೋತಿ, ಮಸಡಿ ನೋಡ್ಕೊಂಡ್ ನಿಂದ ಮಸಡಿ.
ಸಂಗ್ಯಾ ಬಿಡು ಮಾತ, ಚಾ ತರ್ಸು, ಮಗಳು ಕರ್ಸರ.
ಓ ಚಾಪಿ ಏನ್ ಬ್ಯಾಡ ಹೇಳ್ರಿ, ನಾವ್ ಜರ ಬಿಸ್ನೆಸ್ ಮೀಟಿಂಗ್ ಆದ್ರೆ ಮುಂದ್ ಹುಡುಗ ಬಾಳ ಇದಕ್ ಹೋಗ್ಬೇಕಾದ್ರೆ ಜರ ಹುಡುಗಿನೇ ಕರ್ಸ್ರಿ, ಪಾಟ್ನೆ ನೋಡಿ ಹೋಗ್ಬಿಡ್ತಾರ ನಾವು.
ಸುಮ್ಮ ಕೊಟ್ಟು ಬಿಡು ನಿನ್ನ ರೊಕ್ಕ ಕಂಡಾಪಟ್ಟೆ ಅವ್ರಿಗೆ.
ಹಂಗತಿ
ನಿನ್ನ ಮಗಳು ಸುಖದಾಗಿರ್ತಾಳ.
ಕೊಟ್ಟೆ ಬಿಡುನತಿ.
ಕೊಟ್ಟು ಬಿಡು, ಹೊಟ್ಟೆ ನೋಡ್ಬೇಡ,
ಆಯ್ತು ಕೊಡುನ್, ಬರ್ಲಿ ಹುಡುಗಿ ತೋರ್ಸುನ್, ಏನತ್ತಾರ ನೋಡುನ್ ಬೀಗರು.
ಹೊಟ್ಟೆ ಹಿಂದ ಮುಂದೆ ತುಳಿಬೇಡ.
ನಡೀತಾವ. ಯಾವ ಮಗಳ ಬಾರ್ಯವ.
ಹಾ ಬಂದೆ ಅಪ್ಪ.
ಬಾ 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 ಚಲೋ ನಾ ಮಾಡ್ಕೊಂಡಿದ್ದ, ನೀ ಯಾಕೆ ಇಲ್ಲಿಗದಿ ಚಳಿಗೆ ಕೈಯ?
ಯಾವ ಮಗಳ, ಅವ ಅಲ್ಲಿ ನಿನ್ನ ಗಂಡ ಇಲ್ಲ ನೋಡು ಹುಲಿ.
ಆ ಇವ
ಇವ ನಾವು
ಯಪ್ಪ ಅವ ನಿನಕಿನ ದೊಡ್ಡವ ಅದಾನ.
ಏನ ಹೆಂಗನು ನಿನ್ನ ಅವನ್ ಹಂಗ ಕಾಣಿಸ್ಲತ್ತ ನಿನಗ?
ಯಪ್ಪ ಹ್ಯಾಂಗ ಮಾಡ್ತಾನ ನೋಡ.
ಏನ ಅಲ್ಲೇ ಬಂದಿಲ್ಲ ಅವನಿಗೆ.
ಏ ತಗೋ ನೀರ್ ಕುಡಿ.
ಯಪ್ಪ ನಾವ್ ಅಲ್ಲಪ್ಪ, ಮೊದಲ್ ನೋಡಿದ್ರೆ ಹೀರೋ ಅದಾನ, ಇದು ನೋಡಿದ್ರ ಬಾಯಾಗ ಹಲ್ಲಿಲ್ಲ ಏನಿಲ್ಲ, ಮುದುಕಾಗೈತಿ.
ಯವ್ವ ಮಗಳ, ಅವ ಏನ ಸಣ್ಣವ, ನಿನಗ ಹಂಗ ಕಾಣಿಸ್ಲತ್ತವ.
ನಾವಲ್ಲ ಅವನಿಗೆ, ನಮ್ ಮುತ್ತಿ ಆಗ್ಯಾನವ.
ಮುತ್ತೆ ಏನತ್ತನ, ಚಂದಾಗಿ ನೋಡು ಅವನಿಗೆ.
ಬುದ್ಧಿಯರ ಎಲ್ಲಿಟ್ಟೀನಿ?
ರೊಕ್ಕ ಬಾಳ ಅದ ಅವನ ಕಡಿ,
ರೊಕ್ಕ ಗಿಕ್ಕ ಏನೂ ಇಲ್ಲ, ಅಲ್ಲೇ ನಿನ್ ಮನ್ಯಾಗ ದುಡ್ಸ್ಕೊ, ನಾನ ಮನಿ ಬಿಟ್ಟು ಹೋಗ್ತೀನಿ. ಅವನಿಗ್ ಮಾಡಿ ಕೊಟ್ಟೆ ಅಂದ್ರ.
ದೊಡ್ಡ ಬಿಸ್ನೆಸ್ ಮಾಡ್ತಾನೋ, ನಿನ್ನ ಸುಖದಾಗಿರ್ತಿ ಅವನಿಗೆ ಮಾಡ್ಕೊಂಡೆ ಅಂದ್ರ.
ಅವ ಅಲ್ಲಪ್ಪ ಹ್ಯಾಂಗ ಮಾಡ್ತಾನಗ.
ನಾ ಇನ್ನ ಹೆಂಗ ಮನುಷ್ಯ ಇದ್ದ, ನನ್ನ ಪಾವರ್ ಎತ್ತ ನಿನಗೇನ್ ಕೂನದ? ನಾನು ಮಾಡ್ಕೋ. ಆ ಗದ್ದೆಗೆ ಏನ್ ಮಾಡ್ತಿ?
ಮಗಳ ರೊಕ್ಕ ನೋಡು, ರೊಕ್ಕ ವಯಸ್ಸ ನೋಡ್ತಿ, ನಿನ್ನ ಬಾಳೆ ಬಂಗಾರ ಆಗ ಹೋತದ.
ಹೌದಪ್ಪ, ಬಂಗಾರ ಮಾಡಾಕ್ ನಿಂತ್ರಿ ಇಬ್ರು ಸೇರ್ ನನ್.
ಏ ರೊಕ್ಕ ತಗೊಂಡ್ ಏನ್ ಮಾಡ್ತೀರಿ? ಇನ್ ಮಂದ್ಯಾಗ ನಾಳೆ ಕುಣ್ಯಾಗ 2 ದಿನದಾಗ ಸಾಯ್ತದ. ನನಗ್ ಕೊಟ್ಟು ನೋಡ್ರಿ ಬರೇ, ನನ್ನ ಆಸ್ತಿ ಇರ್ಲಿಕ್ಕಂದ್ರ ಏನಾಯ್ತು, ದುಡ್ದು ಸಾಕ್ತೀನಿ ಬರೇ ನೋಡ್ರಿ.
ಇವ ಯಾವ ಬಂದಾನು ನಡುವ?
ಉಡಾ ನನ್ನ ಮಗ ಬಂದಾನ ಇಲ್ಲಿ ನಡ್ಬರ್ಕ. ಏ ನೀ ಹೊರೆ ನಡು, ನಡಿ, ನಾ ಲಗ್ನ ಮಾಡ್ಕೊಳ್ಳೋ ಅಂತ ನಡಿ ಹೊರೆ ನಡಿ ನಡಿ.
ಹಿಂಗ್ಯಾಕ ಹೋ ಮಲ್ಲಪ್ಪ, ಏನ್ ಕರ್ಕೊಂಬಂದ್ ಅಸಹ್ಯ ಮಾಡ್ತಿ ಬೀಗರ್ ಮುಂದ?
ನೀನ್ ಜೋಡಿ ಕರ್ಕೊಂಡ್ ಬಂದಿದ್ದೆ ತಪ್ಪ ನಡಿ.
ಕೊಂಡ್ರು ನಿನಗೆ ಮಾಡು, ನಿನಗೆ ಸುದ್ದಿ ಮಾಡ್ಲತ್ತಿನ, ಬೀಗರ್ ಮುಂದ ಅಸಹ್ಯ ಮಾಡ್ತಿ ಕರ್ಕೊಂಬಂದು.
ನಿಮ್ಗೆ ಕೊಡ್ತದ್ರಿ ಬೀಗ್ರ, ಜರ ಶಾಂತ ಹೋರಿ. ಹಂಗೆ ಕೊಟ್ಟು ಬಿಡು ಸುಮ್ಮ, ಕಂಡಪಟ್ಟಿ ಆಸ್ತಿ ಅವ್ರಿಗೆ ಕಣ್ಣು ಮುಚ್ಚು ಕೊಟ್ಟು ಬಿಡು.
ಹ್ಯಾಂಗ ಮಾಡ್ತೇವ ಹುಡುಗಿ ವಲ್ಲಲ್ಲ ತೋಲಿದು ಕೋಡಿ.
ಯಾಕೆ ಒಲ್ಲತ್ತದ ನಿನ್ನ ಮಾತು ಮೀರಲ್ಲತ್ತ ಅಂತ ಹೇಳ್ತಿ.
ಯಾನ್ ಮಾಡ್ತೀವೋ ಇವನಿಗೆ ಒಬ್ನಿಗೆ ಕರ್ಕೊಂಡ್ ಬಂದಲ್ಲ ಸಂಗಾಟಿವ, ಅವನಿಗೆ ನೋಡೋಣ ಹೆಂಗ ಆಲತ್ತದ ಅಲ್ಲಿ.
ಬೀಗ್ರ ನಮ್ಗೆ ಕೊಡೋಟ್ ಹೇಳ್ರಿ ಅವ್ರಿಗೆ, ಕನ್ಯಾ ನಮ್ಗೆ ಇರ್ಲಿ, ಅವನಿಗೇನು ಉಪಯೋಗ ಇಲ್ಲ, ಏನೂ ಇಲ್ಲ, ಖಾಲಿ ಅದದು.
ಇಪ್ಪ ನಾವ್ ನೀ ಮಾಡ್ಕೊಳಂಗಿಲ್ಲ, ಮಾಡ್ಕೊಂಡ್ರಿ ಇವ್ರಿ ಮಾಡ್ಕೋತೀನಿ.
ಸುಮ್ಮನೆ ಕುಂಡ್ರು ನಿನ್ ಅವನ ಬಾಳ್ಯ ಪೋರ್ ಹಿಂಗಲ್ಲತ್ತದಲ್ವೋ.
ಸುಮ್ಮ ಹೂ ಅನ್ನ ತಂಗಿ.
ವಾಲಿ ಕಾಕ ನಾ ಇದ್ರ ಹಿಂಗ ಇರ್ತೀನಿ, ಮಾಡ್ಕೊಂಡ್ರಿ ಇವ್ರಿ ಮಾಡ್ಕೋತೀನಿ.
ಕಂಡ ಅವನಿಗೆ ಏನದ, ಬಾಜುಕನೇ ಹೋದನವ.
ಏನು ಇರ್ಲಿಕ್ ಬಿಡಲ್ಲ, ದುಡ್ಕೊಂತಿತ್ತೀವಿ, ಅವ ಮಾತ್ರ ವಲ್ಲ.
ಕಂಡಬಿಟ್ಟೆ ಅಷ್ಟೇ ದೇವ ತಂಗಿ.
ಬ್ಯಾಡ.
ನಾಳೆ ನೀ ಇವನ್ ಕೂಡ ದಗದಿ ಹೋಗ್ಬೇಕಾಗ್ತದ.
ಯಪ್ಪ ನಿನ್ಗ ಏನ್ ಬುದ್ಧಿ ಐತಿಲ್ಲ, ಹ್ಯಾಂಗ್ ಮಾಡ್ತಾನ ಹುಡ್ಗ.
ಅವನಿಗೇನ್ ಫೋನ್ ಮಾಡ್ತೀವಿ ಗದ್ಯಾಗ?
ಹ್ಞೂ ರೀ, ಹುಡುಗಿ ಅನ್ನೋದು ಬರೋಬರಿ ಅದ ನೋಡ್ರಿ, ನನಗೆ ಕೊಡ್ರಿ ಅಲ್ಲ, ದುಡ್ಡು ಸಾಕ್ತೇನೆ. ಅವ್ನ್ ಏನಾದ್ರಿ ಮುದುಕಾಗೆ ನಮ್ಮ ಮನಿ ಹೋಗ್ಲಕತ್ತಾನ.
ಏನಂತಾನೋ?
ಅವನಿಗೆ ಗಾಡಿ ರೊಕ್ಕಿಲ್ಲ, ಅವನಿಗೆ ಹೆಂಗ್ ಕೊಡ್ತೀವಿ? ಆಸ್ತಿ ಅವ್ರಿಗೆ ಕೊಡ್ರಿ.
ದುಡ್ಡು ಸಾಕ್ತೀನಿ, ದುಡುದು ನಾ ತೋಳಣ ಬಲ ಅದ.
ಏ ತಮ್ಮ, ನೀ ಸುಮ್ ಕುಂಡ್ರು, ಎಲ್ಲೇ ಬಂದಿದಿ, ಜರ ಸುಮ್ಮನೆ ಕುಂಡ್ರು. ಬಿಸ್ನೆಸ್ ನೋಡ ಒಂದ್ ಹೆಂಗನವ.
ನೀ ಏನ್ ಬಿಸ್ನೆಸ್ ತಲಿ ಕೆಟ್ಟೈತೇನಪ್ಪ ನಿಂಗ?
ರೊಕ್ಕಿಲ್ಲ ಬೈ, ಒಂದ್ ರೂಪಾಯಿ ಇಲ್ಲ.
ಅವ ನಿನಕಿನ ದೊಡ್ಡವದ ನೋಡ.
ಸುಮ್ಮ ತಿರ್ಗಾಡ್ತಾನ ಊರಾಗಿವ, ಇವನಿಗೆ ಮದ್ವೆ ಮಾಡ್ಕೊಳ.
ಯಾಕ್ ತಿರ್ಗಾಡಲ್ಲ, ನಾ ಮಾಡ್ಕೊಂಡ್ರ ಅವನಿಗೆ ಮಾಡ್ಕೋತೀನಿ.
ತಂಗಿ ಕೂರ್ಪಿ ತಗೊಂಡ್ ಹೋಗ್ಬೇಕಾಗ್ತದ ನೀ.
ಯಾಕ್ ಹೋಗಲ್ಲಕ್ಕ, ಅವನಿಗೆ ಮಾಡ್ಕೋತೀನಿ.
ಏ ನಾ ಕಳ್ಸಲ್ಲ ಹೇಳ್ರಿ, ಕುರ್ಪಿ ತೊಗೊಂಡ್ ನಾ ದುಡ್ಡು ತರ್ತೀನಿ.
ಏನ್ ನಾವ್ ತಮ್ಮ
ರಾಣಿ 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 ಸಾಕ್ದಂಗ ಸಾಕ್ತೀನಿ ನಾ. ಇವನ್ ಬಲ್ಲಿ ಏನದ?
ಏನ್ ಯಶಸ್ಸು ಹಿಡ್ದು ತಮ್ಮ, ನಿಂದ ಏನದ? ನಿಂದ ಅಷ್ಟೇ ಅದ ನಿಂದು.
ಎಲ್ಲಾರು ಹಿಂಗೆ ಮಾಡಿ ಮಣ್ಣ ಹಾಕ್ಯಾರ ತಮ್ಮ ಕೊರೋಳಿಗಿ.
ನನ್ನ ತೋಳಿನ ಮ್ಯಾಗ ಇದ್ರ ಮ್ಯಾಗ ವಿಶ್ವಾಸ ಇಡ್ರಿ ನೀವು, ಆಸ್ತಿ ಮ್ಯಾಗಲ್ಲ. ಯಾವ ಬಿ ಕಳಿತಾನ, ಯಾವ ಬಿ ಗಳಿಸ್ತಾನ.
ನೀನು ತೋಳು ಜಂಟಿ ಮ್ಯಾಗ ಇಡು, ನಾವು ಮಾಡ್ಕೋತೇವೆ ನಡಿಯಕ್ಕೆ.
ಬೀಗರ ಹುಡುಗಿ ನಿಮ್ಗೆ ಕೊಡ್ತಾದ್ರಿ, ನಾ ಹುಡುಗಿಗೆ ಹೇಳ ತಿಳಿಸಲ್ಲ. ಬಾಳ್ಯ ಹುಡುಗಿ ಇವ್ರಿಗೆ ಕುಡುನು, ಹುಡುಗಿ ಸುಖದಾಗಿರ್ತದ.
ಹೇಳಿ ಹೇಳಿ.
ಇದು ಕೋಡಿ ಸಣ್ಣ ವಯಸ್ಸಿನಾಗ ಹಂಗ ಮಾಡ್ತದ ಅದು.
ಇವ್ರಿಗೆ ಕೊಡುನು.
ಇವ್ರಿಗೆ ಕುಡುದು. ಇವ್ರ ಹೆಂಗ್ ಮಾಡ್ಲತ್ತಾರ? ಏ ಬೈ, ನಿನಗ್ ಕೊಟ್ಟ ನಿನಗ ಯಾನ್ ಹಚ್ಚಿ ಸಣ್ಣಗಿ ಸುಮ್ನ ಹೇಳುದ್ ಮಾಡ್ಕೊ ಮದಿವಿ.
ಅವ್ನ್ ಮಾಡ್ಕೊಳಂಗಿಲ್ಲ. ಹೇಳನಪ್ಪ, ಮಾಡ್ಕೊಂಡ್ರಿ ಇವ್ರು ಮಾಡ್ಕೋತೀನಿ, ವಲ್ಲ ಅಂದ್ರ ನನ್ ಮದಿನೇ ಬೇಡ, ಹಿಂಗೆ ಇರಲಕ್ಕ.
ಇಲ್ಲಿ ಬಾ ಇಲ್ಲಿ ಮಗಳ.
ಹಾ, ಹುಡುಗಿ ವಾಲತ್ತಲ್ರಿ, ಹೆಂಗ್ ಮಾಡೋಣ್ರಿ?
ನೀವೇನ ಕಾಳಜಿ ಮಾಡ್ಬೇಡ್ರಿ ಬೀಗ್ರ, ನಮ್ ಹುಡ್ಗಿ ನಾವ್ ಒಪ್ಪಿಸ್ಬೋದು, ನಮ್ ಕಡೆ ಹತ್ರಿ. ಒಟ್ಟೆ ನೀವು ಕಾಳಜಿ ಬಿಟ್ಬಿಡ್ರಿ ಅದು.
ನಿಮಗ್ ಹುಡುಗಿಯರೇ ಮನಸ್ಸಿಗೆ ಬತ್ತಿಲ್ರಿ ಬೀಗ್ರ.
ಹುಡುಗಿ ಅಗದಿ ಏಕ್ ನಂಬರ್ ಪಸಂದ್ ಬಿದ್ದಾರ, ನಾವ್ ಮಾಡ್ಕೋತೇವ್.
ಏ ಬರ್ಲಾರ್ದ ಹೆಂಗ್ ಮಾಡ್ತದ ನಿನಗ?
ಓ ಬೀಗ್ರ, ಎಂತವ್ನಿಗ್ ಕರ್ಕೊಂಬಂದ್ರಿ ಸಂಗಟ? ಬಾಳೆ ಕುಡೋ ಇವ್ನಿಗೆ ಒಂದು ಎಟ್ ಮಾಡ್ಲತ್ತ ನೋಡಿವ.
ಏ ತಮ್ಮ ನಡಿ, ನೀವು ಹೊರಗ ನಡಿನಿ.
ಆಯ್ತ್ ಹೇಳ್ರಿ, ಅವನಿಗೆ ಕೊಡ್ರಿ, ಮಣ ಹೋಗನಿಗೆ ಕೊಡ್ರಿ, ನಾ ಹೋತ್ರಿ.
ನಡಿ ಮಗನ ನಡಿ ಹೊರಗ ನೀ ಮೊದಲು.
ಆಯ್ತ್ ಆಯ್ತ್ ಹೇಳ್ರಿ.
ಹೆಂಗದ್ ನೋಡು ಹುಲಿ ಅವನ
ಹೆಂಗ?
ನನಗ ಅವ್ರ ಪಸಂದ್ ಇಲ್ರಿ, ನೀವು ಪಸಂದ್ ಆಗಿರಿ.
ನನಗೂ ಬಾಳ ಪಸಂದ್ ಆಗಿರಿ ನೀವು. ನಾ ಅದ್ರ ಕಲೆಗೆ ಅವ್ನಿಗೆ ಏನು ಇದು ಇಲ್ರಿ, ಬಿಸ್ನೆಸ್ ಇಲ್ಲ ಏನೂ ಇಲ್ಲ. ನಮ್ಮಲ್ಲಿ ಜೀತನವ ಅಂದ್ರ ನಾ ಸುಮ್ಮ ಬಿಲ್ಡಪ್ ಕೊಡ್ಲಕ್ ನಾ ಗಪ್ ಕೂತಿದ್ರಿ. ಅವ್ರ ಮುಂದೆ ಏನು ಹೇಳಿಲ್ರಿ ನಾ ಅದಕ್ಕೆ.
ಹೌದ್ರಿ.
ಹ್ಞೂ ರೀ, ನಡ್ರಿ ನಾವ್ ಹೋಗುನಿ. ಅವ್ರ ಇದು ಮಾಡಿದ್ರ ನಿಮ್ ಮುದುಕಿ ಕೊಟ್ಟು ಮದ್ವಿ ಮಾಡ್ತಾರ, ನಿಮ್ ಬಾಳ ಎಲ್ಲ ಹಾಳ್ ಮಾಡ್ಬಿಡ್ತಾರ ನೋಡ್ರಿ ಅವ್ರು. ನಾವ್ ಸುಮ್ ಹೋಗು ನಡ್ರಿ, ನಾವ್ ಬರ್ರಿ, ಅವ್ರದ್ ವಿಚಾರ ಮಾಡ್ಬೇಡ್ರಿ, ಏನಾಗಲ್ಲ ಬರ್ರಿ.
ಬಾಳೆ ಮಗ ಅಲ್ಲಿ ಹೊಲ್ಸಿಡ್ಸ ನಡಿ. ಓ ತೊಗೊಂಡ್ ಹೊಂಟಾನ ಪೋರಿಗೆ.
ಏನು ಬಿಡು, ಬಿಡು,
ಅವನ ಹರ್ಷಿ ನನ್ನ ಮಗ ಕಲ್ಯ ತಗೊಂಡು ಹೋದೆ ನಾವು ಅವನ ಹರ್ಕ ಸೊಳಿ ಮಗ ಅವ್ನ ಬೆಟ್ಟ ಗಿಟ್ಲೆ ಹೊಡು ಸೊಳಿ ಮಗನಿಗೆ ಅವನ ಅನ್ನರ ಆ ತೋರಿ ಮಗನಿಗೆ ಹಿಡಿದೇ ಬಿಡು ನಾವು ಅವನು ಹೊರ್ತಾ ಹೊಡು ಬಿಡು ಎಲ್ಲಾರು ಕೂಡಿ ಆ ಮಗ ನಾ ಮಾಡ್ಕೋಬೇಕಂದಿದ್ದ ಅವನ ಆ ಮಗ ಒಯ್ದಾನ ಗದ್ದೆ ಒದ್ದೆ ಬಿಡೋನು.
ನಿಂದ್ರ ಮಗಳ, ಏ ಮಗಳ ನಿಂದ್ರು, ಏ ನಿನ್ ನಾವು ಹಿಡಿ ಅವರಿಗೆ ಹಿಡಿ.
ದೇವ್ ನಿನ್ ಅವನ ಏ.